ನಮಸ್ತೆ ಎಲ್ರಿಗೂ. ಬನ್ನಿ ಒಂದು ರಿಕ್ವೆಸ್ಟೆಡ್ ವಿಡಿಯೋ ಮಾಡೋಣ. ಹಸ್ಬೆಂಡ್ ಅಂಡ್ ವೈಫ್ ಎನರ್ಜಿ ಮಾಡಿ ಕ್ಯಾಂಡಲ್ ರೀಡಿಂಗ್ ಅಂತ ಕೇಳಿದ್ರಿ. ಸಾರಿ, ಅದು ತುಂಬ ಚೆನ್ನಾಗಿ ಬಂದಿದೆ ಆ್ಯಕ್ಚುಲಿ. ಯಾಕೆ ಸೌಂಡ್ ಹೋಯಿತು ಅಂತ ಗೊತ್ತಿಲ್ಲ. ಅದನ್ನೇನಾದರೂ ರಿಪೇರಿ ಮಾಡೋಕ್ಕಾದ್ರೆ ಮಾಡಿಬಿಟ್ಟು ಮತ್ತೆ ನಾನು ಅಪ್ಲೋಡ್ ಮಾಡ್ತೀನಿ. ಜಸ್ಟ್ ರಿಲ್ಯಾಕ್ಸ್ ಮಾಡಿ. ಇದೊಂದು ಜನರಲ್ ರೀಡಿಂಗ್ ಇರುತ್ತೆ. ಪರ್ಸ್ನಲ್ ರೀಡಿಂಗ್ ಬೇಕು ಅಂದರೆ ಕಾಂಟ್ಯಾಕ್ಟ್ ಮಾಡಿ. ಸದ್ಯಕ್ಕೆ ನಿಮ್ಮ ಹಸ್ಬೆಂಡಿಗೆ ನಿಮ್ಮ ಮೇಲೆ ತುಂಬ ಲವ್ ಆಗಿರೋ ಹಾಗೆ ಕಾಣ್ತಾ ಇದೆ. ಸೊ ನಿಮ್ಮ ಆ ಒಂದು <laughs> ತುಂಬ ಲವ್ ಆಗಿದೆ ನಿಮ್ಮ ಹಸ್ಬೆಂಡಿಗೆ ನಿಮ್ಮ ಮೇಲೆ, ನಿಮ್ಮ ಮೇಲೆ ಹೆಚ್ಚು ಪ್ರೀತಿ ಬಂದಿದೆ ಅನ್ನುವಂಥದ್ದು ಇದೆ. ಒಂದು ಏಂಜಲಿಕ್ ಗೈಡೆನ್ಸ್ ಕೂಡ ನಡೀತಾ ಇದೆ ಅನ್ನುವಂಥದ್ದು ಇದೆ. ಸದ್ಯಕ್ಕೆ ಸ್ವಲ್ಪ ಫೈನಾನ್ಷಿಯಲ್ ವಿಚಾರವಾಗಿ ಮೂಡ್ ಸ್ವಿಂಗ್ಸ್ ಆಗಿರುವಂಥ ಸಾಧ್ಯತೆಗಳು ಕೂಡ ಇದೆ. ಕೆಲವರಿಗೆ ಒಂದಷ್ಟು ಸೀಕ್ರೆಟ್ಸ್ ಇದೆ. ಆ ಸೀಕ್ರೆಟ್ಸನ್ನ ಕಂಡುಹಿಡಿದು ಅದನ್ನು ರಿವೀಲ್ ಮಾಡೋದ್ರ ಕಡೆ ಗಮನನ ಕೊಟ್ಟಿದ್ದಾರೆ ಅನ್ನುವಂಥದ್ದು ಇದೆ. ಸೊ ಸದ್ಯಕ್ಕೆ ನಿಮ್ಮ ಹಸ್ಬೆಂಡ್, ನೀವು ಫೈನಾನ್ಷಿಯಲಿ ಹೇಗೆ ನಡೀತಾ ಇದೆ, ನಿಮ್ಮ ಬಿಸ್ನೆಸ್ ಹೇಗೆ ನಡೀತಾ ಇದೆ, ಅಥವಾ ನೀವು ಫೈನಾನ್ಷಿಯಲಿ ಏನು ಮಾಡ್ತಿದ್ದೀರಾ, ನಿಮ್ಮ ಲೈಫಲ್ಲಿ ಬೇರೆ ಯಾರಾದರೂ ಇದ್ದಾರಾ ಅನ್ನುವಂಥ ವಿಚಾರವಾಗಿ ಯೋಚನೆನ ಮಾಡ್ತಿದ್ದಾರೆ. ಜೊತೆಗೆ ನಿಮ್ಮ ಸೀಕ್ರೆಟ್ ಕ್ರಶ್ ಯಾರು, ನಿಮ್ಮ ಲವ್ ಯಾರ ಕಡೆ ಇದೆ, ಇದ್ರ ಕಡೆ ಕೂಡ ಗಮನನ ಹರಿಸ್ತಾ ಇದ್ದಾರೆ. ಜೊತೆಗೆ ಅವ್ರು ಮಾಡ್ತಾ ಇರೋದೆಲ್ಲ ಗೊತ್ತಿದ್ರೂ ಕೂಡ ಕೆಲವರು ಇಲ್ಲಿ ಕೂಲಾಗಿ ಹ್ಯಾಂಡ್ಲ್ ಮಾಡ್ತಿದ್ದೀರಾ. ಅದಕ್ಕೆ ಕಾರಣ ಏನು ಅನ್ನೋದನ್ನು ಕೂಡ ಅವರು ಕಂಡುಹಿಡಿಯುವಂಥ ಪ್ರಯತ್ನನ ಪಡ್ತಿದ್ದಾರೆ. ಸದ್ಯಕ್ಕೆ ನಿಮ್ಮ ಹಸ್ಬೆಂಡ್ ಒಂದು ರಿಲ್ಯಾಕ್ಸ್ ಮೂಡಲ್ಲಿ ಇದ್ದಾರೆ, ಒಂದು ಎಂಜಾಯ್ಮೆಂಟ್ ಮೂಡಲ್ಲಿ ಇದ್ದಾರೆ. ಒಂದಷ್ಟು ಅವರಿಗೆ ಸದ್ಯದ ಪರಿಸ್ಥಿತಿಲಿ ಏನೂ ಗೊತ್ತಾಗ್ದಿರ ಇರಬಹುದು. ಬಟ್ ನಿಮ್ಮ ಹಸ್ಬೆಂಡ್ ನಿಮ್ಮ ಬಗ್ಗೆ ಏನು ಫೀಲ್ ಮಾಡ್ತಾರೆ ಅನ್ನೋದಾದರೆ, ಅವರು ನಿಮ್ಮ ಬಗ್ಗೆ ಒಂದು ಪ್ರೌಡ್ ಫೀಲ್ ಬಟ್ ಇನ್ನೋಸೆಂಟ್ ಫೀಲ್ನ ಮಾಡ್ತಾರೆ. ನಿಮಗೇನು ಗೊತ್ತಾಗೋದಿಲ್ಲ ಅನ್ನುವಂಥದ್ದನ್ನು ಯೋಚನೆ ಮಾಡ್ತಾರೆ. ಅಟ್ the same time ನೀವು ತುಂಬ ಮೂರ್ಖರು, ಮುಟ್ಟಾಳರು ಅನ್ನೋ ರೀತಿಲಿ ಫೀಲ್ ಮಾಡ್ತಾ ಇದ್ದಾರೆ. ಸೊ ನಿಮ್ಮ ಬಗ್ಗೆ ರೊಮ್ಯಾಂಟಿಕ್ ಭಾವನೆ ಅನ್ನೋದಕ್ಕಿಂತ ಜಸ್ಟ್ ಒಂದು ರೊಮ್ಯಾನ್ಸ್ ಎಲ್ಲ ಹೋಗಿತ್ತು, ಇವಾಗ ಒಂದು ಕರ್ತವ್ಯ ಅನ್ನುವಂಥ ರೀತಿಲಿ ನಿಮ್ಮ ಜೊತೆ ಇದ್ದಾರೆ. ಯಾವುದೇ ಆ ಥರ ವಾವ್ ಫೀಲಿಂಗ್ ಅನ್ನುವಂಥ ರೀತಿಲಿ ಅಥವಾ ನನ್ನ ವೈಫ್ ಇದು, ನಾನು ಬಿಟ್ಕೊಡ್ಬಾರ್ದು ಅನ್ನುವಂಥ ಫೀಲಿಂಗ್ ಇದೆ, ಇಲ್ಲ ಅಂತ ಇಲ್ಲ. ಅಟ್ the same time ಅವರಿಗೆ ಒಂದು ರೆಸ್ಪಾನ್ಸಿಬಿಲಿಟಿ ಥರ ಅಷ್ಟೇ ನಿಮ್ಮನ್ನು ನೋಡ್ತಾ ಇದ್ದಾರೆ. ಯಾವುದೇ ಒಂದು ಸ್ಪೆಷಲ್ ಫೀಲಲ್ಲಿ ನಿಮ್ಮನ್ನು ನೋಡ್ತಾ ಇಲ್ಲ. ಸದ್ಯಕ್ಕೆ ಅವ್ರದ್ದು ಏನೋ ಒಂದು ಸಮಸ್ಯೆ ಅವರಿಗೆ ಎದುರಾಗಿದೆ. ತುಂಬ ದೊಡ್ಡ ಸಮಸ್ಯೆ ಅವರ ಸುಳಿಲಿ ಅವರು ಸಿಕ್ಕಾಕೊಳ್ತಾ ಇದ್ದಾರೆ. ಆವಾಗ ನಿಮ್ಮ ಒಂದು ಬೆಲೆ ಅವರಿಗೆ ಗೊತ್ತಾಗತ್ತೆ ಅನ್ನುವಂಥದ್ದು ಇದೆ. ಥರ್ಡ್ ಪಾರ್ಟಿ ಸಿಚುವೇಶನ್ ಇರ್ಬೋದು, ಫೈನಾನ್ಷಿಯಲಿ ಲಾಸ್ ಇರ್ಬೋದು, ಅಥವಾ ತುಂಬ ಮುಖ್ಯವಾದಂಥ ಒಂದು ಆಘಾತಕಾರಿ ವಿಚಾರ ಏನೋ ಅವ್ರ ಜೀವನದಲ್ಲಿ ನಡೆಯುತ್ತೆ. ಆಗ ನಿಮ್ಮ ಹಸ್ಬೆಂಡಿಗೆ ನಿಮ್ಮ ಮೇಲೆ ಗೌರವ ಅನ್ನೋದಕ್ಕಿಂತ ನಿಮ್ಮ ಇಂಪಾರ್ಟೆಂಟ್ ಏನು ಅನ್ನೋದು ತಕ್ಕ ಮಟ್ಟಿಗೆ ಗೊತ್ತಾಗಬಹುದು, ಬಟ್ ಎಲ್ರಿಗೂ ಗೊತ್ತಾಗತ್ತೆ ಅಂತ ಹೇಳಲಿಕ್ಕೆ ಬರೋದಿಲ್ಲ. ನಿಮಗೆ ನಿಮ್ಮ ವೈಫ್ ಎನರ್ಜಿ ಏನಿದೆ ಅಂತ ಕೇಳೋದಾದರೆ, ಸೊ ನಿಮ್ಮ ವೈಫ್ ಸದ್ಯಕ್ಕೆ ನೀವು ಫೈನಾನ್ಷಿಯಲಿ ಏನು ಮಾಡ್ತಾ ಇದ್ದೀರಾ, ಯಾವ ವಿಚಾರಕ್ಕೆ ಸ್ಟಕ್ ಆಗಿ ಇದ್ದೀರಾ, ಮತ್ತು ಫಿಸಿಕಲ್ ರಿಲೇಷನ್ಶಿಪ್ ಯಾರ್ಯಾರ ಜೊತೆ ಮೇಂಟೈನ್ ಮಾಡ್ತಿದ್ದೀರಾ ಅನ್ನೋದ್ರ ಬಗ್ಗೆ ಯೋಚನೆ ಮಾಡ್ತಿದ್ದಾರೆ. ಸದ್ಯಕ್ಕೆ ನಿಮ್ಮ ಮೇಲೆ ಒಂದಷ್ಟು ನೆಗೆಟಿವ್ ಎನರ್ಜಿ ಯಾರೋ ಮಾಡಿದ್ದಾರೆ, ಅದರಿಂದ ನನ್ನ ಹಸ್ಬೆಂಡನ್ನು ಹೇಗೆ ಕಾಪಾಡ್ಕೊಳ್ಳೋದು ಅಂತ ಯೋಚನೆ ಮಾಡ್ತಿದ್ರೆ ಕೆಲವರು. ಕೆಲವರು ನನಗೆ ಮೋಸ ಮಾಡಿದ್ಯಾ, ನಿನಗೆ ತಕ್ಕ ಶಾಸ್ತಿ ಆಗಬೇಕು ಅನ್ನೋದನ್ನು ಕೂಡ ಯೋಚನೆನ ಮಾಡ್ತಿದ್ದಾರೆ ಅನ್ನುವಂಥದ್ದು ಇದೆ. ಇಲ್ಲಿ ಮಗುವಿನ ವಿಚಾರಕ್ಕೆ ಮತ್ತು ವೆಹಿಕಲ್ ವಿಚಾರಕ್ಕೆ ನಿಮ್ಮ ವೈಫ್ ಏನೋ ಒಂದಷ್ಟು ಸಮಸ್ಯೆನ ಮಾಡ್ತಾ ಇರಬಹುದು ಅನ್ನುವಂಥದ್ದು ಇದೆ. ಯಾವುದೋ ಒಂದು ದೊಡ್ಡ ಸರ್ಕಲ್ ಇದೆ, ಆ ಸರ್ಕಲಿಂದ ನಿಮಗೆ ಒಂಚೂರು ತೊಂದರೆ ಆಗುತ್ತೆ ಅನ್ನುವಂಥದ್ದು ಇದೆ. ಓಕೆ, ಸೊ ನಿಮ್ಮ ವೈಫೇ ನಿಮಗೆ ರಕ್ಷಾ ಕವಚ ಅನ್ನುವಂಥದ್ದು ಇದೆ. ಒಂದು ರೀತಿಯ ಪ್ರೊಟೆಕ್ಷನ್ ನಿಮಗೆ ಹಾಕೋದ್ರ ಕಡೆ ಅವರು ಗಮನನ ಕೊಡ್ತಿದ್ದಾರೆ. ಮತ್ತು ನಿಮ್ಮ ಸೀಕ್ರೆಟ್ಸ್ ಎಲ್ಲವನ್ನು ಕೂಡ ಅವರು ತಿಳ್ಕೊಳ್ಳುವಂಥ ಪ್ರಯತ್ನ, ನಿಮ್ಮನ್ನು ಸರಿದಾರಿಗೆ ತರುವಂಥ ಪ್ರಯತ್ನ ಕೂಡ ಇದೆ ಇಲ್ಲಿ. ಸೊ ಇಲ್ಲಿ ಲೆಕ್ಕ ಹಾಕೋದಾದರೆ ಹಸ್ಬೆಂಡ್ ಪ್ರೀತಿ ಸ್ವಲ್ಪ ಒಂದು ಕೈ ಮೇಲೆ ಅನ್ನುವಂಥ ರೀತಿಲಿ ಇದೆ ವೈಫ್ ಪ್ರೀತಿಗಿಂತ. ಸೊ ಹೇಗೆ ಹೇಳೋದು ಅಂತ ಗೊತ್ತಿಲ್ಲ, ಬಟ್ ಪ್ರೆಗ್ನೆನ್ಸಿ ಎನರ್ಜಿ ಇಲ್ಲಿ ತುಂಬಾ ಹೆವಿ ಇದೆ. ಸೊ ಥರ್ಡ್ ಪಾರ್ಟಿ ಜೊತೆ ಅದಾಗದಿರೋ ಹಾಗೆ ನೋಡ್ಕೊಳ್ಳಿ ಅನ್ನುವಂಥದ್ದು ಇದೆ. ಸದ್ಯಕ್ಕೆ ನಿಮ್ಮ ಮನಸ್ಥಿತಿ ಸರಿ ಇಲ್ಲ ಅನ್ನುವಂಥದ್ದು ಇದೆ. ಸೊ ನಿಮ್ಮ ವೈಫ್ ಮನಸ್ಥಿತಿ ಕೂಡ ಸರಿ ಇಲ್ಲ, ಒಂದು ನೆಗೆಟಿವ್ ವೈಬ್ ಇದೆ. ನಿಮ್ಮ ಮನೆಗೆ ಒಂದು ರಕ್ಷಣೆ ಮಾಡ್ಕೊಳ್ಳಿ ಅನ್ನುವಂಥದ್ದು ಇದೆ. ತುಂಬ ಪ್ರೀತಿ ದಾಂಪತ್ಯದಲ್ಲಿ ಇರಬೇಕು, ಅದು ಹಾಗೆ ಇರೋ ಹಾಗೆ ನೋಡ್ಕೊಳ್ಳಿ ಅನ್ನುವಂಥದ್ದು ಇದೆ. ದಾಂಪತ್ಯ ಜೀವನದಲ್ಲಿ ಪ್ರೀತಿಗೆ ಜಾಗ ಇಲ್ಲ ಅಂದರೆ ತುಂಬ ಕಷ್ಟ ಆಗತ್ತೆ. ಎಲ್ಲರೂ ಕರ್ತವ್ಯ ಇಲ್ಲಿ ಅಂದರೆ ನಿರ್ವಹಣೆ ಮಾಡ್ತಾ ಇದ್ದೀರಾ, ಬೇರೆ ವಿಚಾರದ ಕಡೆ ಗಮನ ಕೊಡ್ತಿಲ್ಲ, ಅದ್ರ ಕಡೆ ಗಮನನ ಕೊಡಿ ಅನ್ನುವಂಥದ್ದು ಇದೆ. ಸದ್ಯಕ್ಕೆ ನಿಮ್ಮ ವೈಫಿಗೆ ಇಲ್ಲಿ ಫೈನಾನ್ಷಿಯಲ್ ವಿಚಾರವಾಗಿ ಒಂದಷ್ಟು ಸಹಾಯ ಬೇಕಾಗಿದೆ. ಹಾಗಾಗಿ ನಿಮ್ಮಿಂದ ಫೈನಾನ್ಷಿಯಲಿ ಕೂಡ ಅವರು ಸಪೋರ್ಟನ್ನು ನಿರೀಕ್ಷೆ ಮಾಡ್ತಿದ್ದಾರೆ, ಫೈನಾನ್ಷಿಯಲಿ ಸಪೋರ್ಟ್ ಕೂಡ ನಿರೀಕ್ಷೆ ಮಾಡ್ತಿದ್ದಾರೆ. ಮತ್ತು ಅವರೇನೋ ಒಂದು ಕಾರ್ಯ ಮಾಡ್ತಾ ಇದ್ದಾರೆ, ಅದ್ರ ಬಗ್ಗೆ ಕೂಡ ಅವರಿಗೆ ಒಂದಷ್ಟು ನಿಮ್ಮಿಂದ ಅಪ್ರಿಷಿಯೇಷನ್ ಸಿಗಲಿ ಅನ್ನುವಂಥದ್ದು ಕೂಡ ಇದೆ. ಯಾರೋ ಒಂದು ಬಿಸ್ನೆಸ್ ಶುರು ಮಾಡಬೇಕು, ವರ್ಲ್ಡ್ ಟ್ರಿಪ್ ಹೋಗಬೇಕು ನಿಮ್ಮ ಜೊತೆ ಅಂತ ಕಾಯ್ತಾ ಇದ್ದಾರೆ, ಅದು ಕೂಡ ಆಗತ್ತೆ. ಸೊ ಸಿಂಗಲ್ ಆಗಿ ಇರೋರು, ಹಸ್ಬೆಂಡ್ ಅಥವಾ ವೈಫನ್ನ ಬಿಟ್ಟಿರೋರು ಎನರ್ಜಿ ಕೂಡ ತುಂಬ ಇದೆ. ಸೊ ಸದ್ಯಕ್ಕೆ ನಿಮ್ಮ ಹಸ್ಬೆಂಡ್ ನಿಮ್ಮ ಜೊತೆ ರಿಯೂನಿಯನ್ ಆಗಬೇಕು. ಅವರು ಬೇರೆ ಮದುವೆ ಆಗಿದ್ದರು, ನೀವು ಬೇರೆ ಮದುವೆ ಆಗಿದ್ರು ಕೂಡ ಆ ಒಂದು ವೈಬ್ ಹಾಗೆ ಇದೆ ಅವರಲ್ಲಿ. ಸೊ ಹಾಗಾಗಿ ಈ ರಿಲೇಷನ್ಶಿಪ್ಪನ್ನು ಮುಂದುವರಿಸ್ಬೇಕು, ಮತ್ತು ಮದುವೆ ಆಗಿದ್ರೂ ಪರವಾಗಿಲ್ಲ, ಸೊ ನಾವಿಬ್ಬರು ಮತ್ತೆ ರಿಯೂನಿಯನ್ ಎನರ್ಜಿಲಿ ಆ್ಯಸ್ ಎ ಫ್ರೆಂಡಾಗಾದರೂ ಇರಬೇಕು ಅನ್ನುವಂಥದ್ದು ಇದೆ. ಬಟ್ ಇಲ್ಲಿ ಡೈವೋರ್ಸ್ ಆಗಿರೋವಂಥ ಒಂದು ಸ್ಪೆಷಲ್ ಜೋಡಿ ಮತ್ತೆ ರಿಯೂನಿಯನ್ ಆಗುತ್ತೆ, ಮತ್ತೆ ಕನೆಕ್ಟ್ ಆಗ್ತಾರೆ ಅನ್ನುವಂಥದ್ದು ಕೂಡ ಇದೆ ಇಲ್ಲಿ.
ಸೊ ಎಸ್, ನಿಮ್ಮ ಪ್ರಯತ್ನಕ್ಕೆ ಫಲ ಇದೆ ಅನ್ನುವಂಥದ್ದು ಇದೆ. ತುಂಬ ಮೂಡ್ ಸ್ವಿಂಗ್ಸ್ ಇದೆ, ತುಂಬ ಪ್ರಯತ್ನಗಳು ಪ್ರಯೋಗಗಳು ಥರ ಇದೆ. ಇದನ್ನು ಸರಿಪಡಿಸ್ಕೊಂಡ್ರೆ ತುಂಬ ಚೆನ್ನಾಗಿ ಒಳ್ಳೆಯದಾಗತ್ತೆ. ಏಂಜಲಿಕ್ ಎನರ್ಜಿ ಇದೆ, ಏಂಜಲ್ಸ್ ಪ್ರೊಟೆಕ್ಷನ್ ಕೂಡ ಇದೆ. ನೀವು ಅಂದ್ಕೊಂಡಿರೋದೆಲ್ಲವೂ ಕೂಡ ಆಗುತ್ತೆ. ನೀವು ಅಂದ್ಕೊಂಡಿದ್ದಕ್ಕಿಂತ ಹೆಚ್ಚಿನ ಸಕ್ಸಸ್ಸನ್ನೇ ನೋಡ್ತೀರ. ನಿಮ್ಮ ದಾಂಪತ್ಯ ಜೀವನ ಹೇಗಿರುತ್ತೆ ಇನ್ನು ಮುಂದೆ ಅನ್ನೋಂಥ ನೀವು ಕೇಳೋದಾದರೆ, ಈಗ ಬಿರುಕು ಬಿಟ್ಟಿರುವಂಥದ್ದು, ಈಗ ಒಡೆದಿರುವಂಥ ಮನಸ್ಸು ಇರುವಂಥದ್ದು, ತುಂಬ ನಿಮ್ಮ ಲೈಫ್ ಒಂದು ರೀತಿ ಸ್ಪ್ರೆಡ್ ಆಗಿಲ್ಲ, ಎಲ್ಲೋ ಒಂದು ಕಡೆ ಡೆಲಿಕೇಟ್ ಆಗಿ ಇದೆ. ನಿಮ್ಮ ರಿಲೇಷನ್ಶಿಪ್ ತುಂಬ ಡೆಲಿಕೇಟೆಡ್ ರಿಲೇಷನ್ಶಿಪ್ ಆಗಿದೆ. ಈ ರಿಲೇಷನ್ಶಿಪ್ಪನ್ನು ಇನ್ನಷ್ಟು ಸ್ಟ್ರಾಂಗ್ ಮಾಡ್ಕೊಳ್ಳಿ, ಇನ್ನಷ್ಟು ಒಂದು ಮೆಚೂರ್ ರಿಲೇಷನ್ಶಿಪ್ಪಿಗೆ ನೀವು ಬನ್ನಿ ಅನ್ನುವಂಥದ್ದು ಇದೆ. ಇಲ್ಲಿ ಒಂದು ರೀತಿ ಹಸ್ಬೆಂಡ್ ಅಂಡ್ ಎನರ್ಜಿ, ಮಿಕ್ಸೆಡ್ ಎನರ್ಜಿ ಕೂಡ ಇದೆ. ಕೆಲವರು ಸೋಲ್ಮೇಟ್ ಟ್ವಿನ್ ಫ್ಲೇಮ್ ಜರ್ನಿ ಕೂಡ ಮಾಡ್ತಿದ್ದೀರಾ. ಹಸ್ಬೆಂಡ್ ಅಂಡ್ ವೈಫ್ ಆಗಿ ಕೂಡ ನಿಮ್ಮ ಈ ಜರ್ನಿ ಇನ್ನೂ ಮುಂದುವರಿತಾ ಇದೆ ಅನ್ನುವಂಥದ್ದು ಇದೆ. ಸೊ ಹಾಗಾಗಿ ಇದು ಇನ್ನೂ ತುಂಬ ದೂರ ಲಾಂಗ್ ಟರ್ಮ್ ರಿಲೇಷನ್ಶಿಪ್ ಇದೆ. ಸೊ ಈಗ ಸದ್ಯಕ್ಕೆ ನೀವು ಇದರಿಂದ ಬಿಡುಗಡೆನ ಹೊಂದಲಿಕ್ಕೆ ಆಗೋದಿಲ್ಲ. ಸೊ ಸಾಕಷ್ಟು ಪ್ರೀತಿ ಬರ್ತಾ ಇದೆ. ಲೈಕ್ ಹಸ್ಬೆಂಡ್ ಅಂಡ್ ವೈಫ್ ಇದ್ದರೂ ಕೂಡ ನಿಮಗೆ ಬೇರೆ ಕಡೆಯಿಂದ ಲವ್ ಆಫರ್, ಪ್ರೀತಿಯ ಆಫರ್ ಬರ್ತಾ ಇದೆ. ಸೊ ಇಲ್ಲಿ ಇಬ್ಬರಿಗೂ ಬರ್ತಾ ಇದೆ, ಹಸ್ಬೆಂಡ್ ಅಂತ ಇಲ್ಲ, ವೈಫ್ ಅಂತ ಇಲ್ಲ, ಇಬ್ಬರಿಗೂ ಬರ್ತಿದೆ. ಇಬ್ಬರು ನಿಂದಾರಿ ನಿನಗೆ, ನಂದಾರಿ ನನಗೆ, ಆದರೆ ಇರೋಣ ಒಂದೇ ಮನೇಲಿ ಅನ್ನುವಂಥ ರೀತಿಲಿ ಇದೆ. ಆ ಥರ ಮಾಡ್ದಿರ ನಿಜವಾಗ್ಲೂ ಭಗವಂತ ನಿಮ್ಮನ್ನು ಜೋಡಿ ಮಾಡಿದಾನೆ ಅಂದರೆ ಸರಿ ತಪ್ಪುಗಳನ್ನ ತಿದ್ಕೊಂಡು ಅದಕ್ಕೆ ಒಂದು ಬೆಲೆನ ಕೊಟ್ಕೊಂಡು ಮುಂದುವರಿರಿ ಅನ್ನುವಂಥದ್ದು ಇದೆ. ಸೊ ಇಲ್ಲಿ ಹಸ್ಬೆಂಡ್ ಕಡೆಯಿಂದ ಸಾಕಷ್ಟು ಗಿಫ್ಟ್ ಬರುವಂಥ ಸಾಧ್ಯತೆ ಇದೆ, ಏನೋ ಒಂದು ಗುಡ್ ನ್ಯೂಸ್ ಬರುವಂಥ ಸಾಧ್ಯತೆ ಇದೆ, ಪ್ರೆಗ್ನೆನ್ಸಿ ಬರುವಂಥ ಸಾಧ್ಯತೆಗಳು ಕೂಡ ಇದೆ. ಏಂಜಲ್ ಪ್ರೊಟೆಕ್ಷನ್ ಇರೋದ್ರಿಂದ ಅಂಥ ಏನು ಸಮಸ್ಯೆ ಆಗೋದಿಲ್ಲ. ಬಟ್ ಎಲ್ಲೋ ಒಂದು ಕಡೆ ಕ್ಲಾರಿಟಿ ಇಲ್ಲ, ನಿಮ್ಮಿಬ್ಬರ ಸಂಬಂಧದಲ್ಲಿ ಕ್ಲಾರಿಟಿ ಇಲ್ಲ. ಥರ್ಡ್ ಪಾರ್ಟಿ ಸಿಚುವೇಶನ್ ತುಂಬ ಜೋರಾಗಿದೆ, ಹಕ್ಕಿ ಗೂಡು ಬಿಟ್ಟು ಹೋಗೋದಕ್ಕೆ ರೆಡಿಯಾಗಿದೆ ಅನ್ನೋ ರೀತಿಲಿ ಇದೆ ಇದು. ಸೊ ಎಸ್, ನೀವು ಇಬ್ಬರು ದೂರ ಆಗಿ ಏನು ಸಾಧನೆ ಮಾಡ್ತೀರಾ? <laughs> ನಿಮಗೆ ಬಿಟ್ಟಿದ್ದು. ಏನೇನು ಸಾಧನೆ ಮಾಡ್ತೀರೋ ಏನೇನು ಸಾಧನೆ ಮಾಡಲ್ವೋ ನನಗೆ ಅದಕ್ಕೆ ಗೊತ್ತಾಗ್ತಿಲ್ಲ. ಯಾಕೆಂದರೆ ಒಂದು ಮಿಕ್ಸೆಡ್ ಎನರ್ಜಿ ಇದೆ ಇಲ್ಲಿ, ಒಂದು ಕ್ಲಾರಿಟಿ ಯಾರಲ್ಲೂ ಇಲ್ಲ, ನಿಮ್ಮಲ್ಲೂ ಇಲ್ಲ, ನಿಮ್ಮ ಹಸ್ಬೆಂಡಲ್ಲೂ ಇಲ್ಲ, ಅಥವಾ ನಿಮ್ಮಲ್ಲೂ ಇಲ್ಲ, ನಿಮ್ಮ ವೈಫಲ್ಲೂ ಇಲ್ಲ, ಆ ಥರ ಇದೆ. ಸೊ ಹಾಗಾಗಿ ಒಂದಷ್ಟು ಮದುವೆಗೆ ಮುಂಚೆ ಮಾಡಿದಂಥ ಶಪಥಗಳು ಮಿಸ್ ಮಾಡಿದ್ದೀರಾ, ಅದನ್ನು ಮುರಿದಿದ್ದೀರಾ, ಅದಕ್ಕಾಗಿ ತಕ್ಕ ಶಾಸ್ತಿನ ಅನುಭವಿಸ್ತಾ ಇದ್ದೀರಾ ಅನ್ನುವಂಥದ್ದು ಇದೆ. ದೇವಸ್ಥಾನದಲ್ಲಿ ಅಥವಾ ದೇವರ ಹೆಸರಲ್ಲಿ ಪ್ರಮಾಣ ಮಾಡಿ ಒಂದು ಶಕ್ತಿಶಾಲಿ ದೇವಿ ಅಥವಾ ದೇವರು ಅವರ ಸನ್ನಿಧಾನದಲ್ಲಿ ಮದುವೆ ಆಗಿ ಒಂದಷ್ಟು ಸಾಕಷ್ಟು ಮೋಸನ ಮಾಡಿದ್ದೀರಾ, ಕೊಟ್ಟ ಮಾತಿಗೆ ತಪ್ಪಿದ್ದೀರಾ. ಹಾಗಾಗಿ ದೈವ ನಿಂದನೆ ಅಥವಾ ದೈವ ವಾಕ್ಯದ ಧಿಕ್ಕಾರ ಮಾಡಿದರ ಪ್ರಭಾವವಾಗಿ ಒಂದಷ್ಟು ಸಮಸ್ಯೆಗಳನ್ನ ಎದುರಿಸ್ತಾ ಇದ್ದೀರಾ, ಎದುರಿಸ್ತೀರಾ ಅನ್ನುವಂಥದ್ದು ಇದೆ. ಅದ್ರ ಕಡೆ ಸ್ವಲ್ಪ ಗಮನನ ಕೊಟ್ಕೊಳ್ಳಿ, ಯಾವುದಾದ್ರೂ ಹರಕೆ ಇದ್ರೆ ತೀರಿಸ್ಕೊಳ್ಳಿ ಅನ್ನುವಂಥದ್ದು ಇದೆ. ಬಹಳಷ್ಟು ಜನ ಇಲ್ಲಿ ಮಕ್ಕಳ ವಿಚಾರವಾಗಿ ತಲೆ ಕೆಡಿಸ್ಕೊಂಡಿದ್ದೀರಾ ಅಂತ ಇದೆ. ಮಕ್ಕಳ ವಿಚಾರವಾಗಿ ತಲೆ ಕೆಡಿಸ್ಕೊಳ್ಳೋದ್ಕಿಂತ ಮಕ್ಕಳನ್ನ ಸರಿದಾರಿಗೆ ತರೋದ್ರಲ್ಲಿ ತಂದೆ ತಾಯಿ ಇಬ್ಬರ ಪಾತ್ರ ತುಂಬ ಮುಖ್ಯ. ಅದ್ರ ಕಡೆ ಹೆಚ್ಚಿನ ಗಮನನ ಕೊಡಿ ಅನ್ನುವಂಥದ್ದು ಇದೆ. ಯಾರಿಗೋ ಸ್ವಲ್ಪ ಹೆಚ್ಚಿನ ಆರೋಗ್ಯದ ಸಮಸ್ಯೆ ಆಗ್ತಾ ಇದೆ, ಅದ್ರ ಕಡೆ ಹೆಚ್ಚಿನ ಗಮನನ ಕೊಡಿ ಅನ್ನುವಂಥದ್ದು ಇದೆ. ಎಸ್ಪೆಷಲಿ ಯಾರಿಗೋ ಎದೆ ನೋವು ಬರುವಂಥದ್ದು, ಹಾರ್ಟಿಗೆ ಸಮಸ್ಯೆ ಆಗ್ತಾ ಇರುವಂಥದ್ದು, ಉಸಿರಾಟದ ಸಮಸ್ಯೆ ಆಗ್ತಾ ಇರ್ಬೋದು. ಎಸ್ಪೆಷಲಿ ಫೀಮೇಲ್ ಪರ್ಸನಿಗೆ ಸ್ವಲ್ಪ ಗಮನನ ಕೊಡಿ, ಆರೋಗ್ಯದ ಕಡೆ ಹೆಚ್ಚಿನ ಗಮನ ಇರಲಿ ಅನ್ನುವಂಥದ್ದು ಇದೆ. ಇಲ್ಲಿ ನಿಮ್ಮ ಹಸ್ಬೆಂಡ್ ಕಡೆಯಿಂದನೂ ನಿಮಗೆ ಗಿಫ್ಟ್ ಇದೆ, ಕೆಲವ್ರಿಗೆ ನಿಮ್ಮ ವೈಫ್ ಕಡೆಯಿಂದನೂ ಕೂಡ ಗಿಫ್ಟ್ ಇದೆ. ತುಂಬ ವರ್ಷ ಆಯಿತು ಇನ್ನು ಮದುವೆ ಆಗಿ ದತ್ತು ಮಗುನ ಯಾರೋ ಸಾಕ್ತಾ ಇದ್ದಾರೆ, ಅದು ಇನ್ನು ಮಕ್ಕಳಾಗಿಲ್ಲ, ಸುಮಾರು ಒಂದು 10 ವರ್ಷ ಆಯ್ತು ಮದುವೆ ಆಗಿ ಅಂದವರಿಗೆ ಪ್ರೆಗ್ನೆನ್ಸಿ ಬರ್ತಿದೆ, ಹೆಣ್ಮಗು ಆಗುವಂಥ ಸಾಧ್ಯತೆ ಇದೆ ಅನ್ನುವಂಥದ್ದು ಇದೆ. ಒಂದು 10 ವರ್ಷ ಆಗಿದೆ, ಇನ್ನು ಮದುವೆ ಆಗಿ ಇನ್ನು ಮಕ್ಕಳಾಗಿಲ್ಲ ಅಂದ್ಕೊಂಡು ಯಾವುದೋ ಮಗುನ ತೊಗೊಂಡು ಸಾಕ್ತಾ ಇದ್ದಾರೆ. ಸೊ ಯಾರು ಅಂತ ಗೊತ್ತಿಲ್ಲ, ಅಂಥವರಿಗೆ ಮತ್ತೆ ಮಗು ಆಗುತ್ತೆ ಅವರಿಗೆ ನ್ಯಾಚುರಲ್ ಆಗಿ ಅನ್ನುವಂಥದ್ದು ಇದೆ ಇಲ್ಲಿ. ಸೊ ಎಸ್, ಖಂಡಿತವಾಗ್ಲೂ ಆಗುತ್ತೆ. ಬಹಳಷ್ಟು ಬದಲಾವಣೆಗಳನ್ನ ನೀವು ನಿರೀಕ್ಷಿಸಬಹುದು. ಒಂದು ವಯಸ್ಸಾಗಿರೋ ಹೆಣ್ಣು ಅಜ್ಜಿ ಥರದವರಿಂದ ನಿಮಗೆ ಸಲಹೆ ಸಿಗುತ್ತೆ ಅನ್ನುವಂಥದ್ದು ಕೂಡ ಇದೆ. ಸೊ ಫ್ಯಾಮಿಲಿ ಗೆಟ್ ಟುಗೆದರಲ್ಲಿ ಏನೋ ಒಂದಷ್ಟು ಸಮಸ್ಯೆಗಳಾಗಿ ಒಂದು ದೊಡ್ಡ ಜಗಳ ಮಾಡ್ಕೊಳ್ತೀರಾ, ಇದರಿಂದ ನಿಮ್ಮ ರಿಲೇಷನ್ಶಿಪ್ ಇನ್ನಷ್ಟು ಹಾಳಾಗತ್ತೆ ಅನ್ನುವಂಥದ್ದು ಇದೆ. ಆ ಥರ ನಿಮ್ಮ ರಿಲೇಷನ್ಶಿಪ್ ಹಾಳಾಗದೆ ಇರೋ ಹಾಗೆ ನೋಡ್ಕೊಳ್ಳಿ ಅನ್ನುವಂಥದ್ದು ಇದೆ. ಒಂದು ರೀತಿಯ ಬಂಧನನ, ಒಂದು ರೀತಿ ನೆಗೆಟಿವ್ ವೈಬನ್ನು ಯಾರೋ ಮಾಡಿದ್ದಾರೆ, ಇದನ್ನು ಸ್ವಲ್ಪ ರಿಮೂವ್ ಮಾಡ್ಕೊಳ್ಳಿ ಅನ್ನುವಂಥದ್ದು ಇದೆ. ಯಾವ ರೀತಿ ನೆಗೆಟಿವಿಟಿ ಅನ್ನೋದು ನಿಮ್ಮ ಲೈಫಲ್ಲಿ ನಿಮಗೆ ಗೊತ್ತಿರುತ್ತೆ. ಎಸ್ಪೆಷಲಿ ಇಲ್ಲಿ ಜಾಸ್ತಿ ಥರ್ಡ್ ಪಾರ್ಟಿ ಸಿಚುವೇಶನ್ ಇದೆ. ಥರ್ಡ್ ಪಾರ್ಟಿ ಸಿಚುವೇಶನಿಂದ ನಿಮಗೆ ಯಾಕೆ ಸಮಸ್ಯೆ ಆಗ್ತಿದೆ ಅಂದರೆ, ಫೈನಾನ್ಷಿಯಲಿ ನೀವು ತುಂಬ ಒಂದು ಅದೇನೋ ಹೇಳ್ತಾರಲ್ಲ, ಜಟ್ಟಿ ಕೆಳಗೆ ಬಿದ್ದರು ಮೀಸೆ ಮಣ್ಣಾಗಲಿಲ್ಲ ಅಂತ, ಆ ಥರ ಒಂದು ಸ್ವಭಾವದವರು ಅಂತ ಅನಿಸುತ್ತೆ. ತುಂಬ ಓವರ್ ಬಿಲ್ಡಪ್ ಮಾಡಿದ್ದು ಬೇರೆಯವರಿಗೆ ಸ್ವಲ್ಪ ಎಲ್ಲೋ ಈಗೋ ಹರ್ಟಾಗಿ ಅವರು ನಿಮ್ಮ ಕೆರಿಯರ್ ರಿಲೇಟೆಡ್ ಆಗಿ ಸಮಸ್ಯೆನ ಮಾಡಿದ್ದಾರೆ. ಮತ್ತು ತುಂಬ ರೊಮ್ಯಾಂಟಿಕ್ ಕಪಲ್ ಅಂತ ಅನಿಸುತ್ತೆ ನೀವು. ನಿಮ್ಮ ಇಬ್ಬರ ಸಂಬಂಧನ ಬೇರೆಯವ್ರ ಹತ್ರ ಹೇಳಿಕೊಂಡು ಅಥವಾ ನಿಮ್ಮ ವೈಯಕ್ತಿಕ ಒಂದು ನಾಲ್ಕು ಗೋಡೆಗಳ ಮಧ್ಯೆ ಇರಬೇಕಾದಂಥ ಕೆಲವು ವೈಯಕ್ತಿಕ ವಿಚಾರಗಳನ್ನ ಬೇರೆಯವ್ರ ಹತ್ರ ಹೇಳ್ಕೊಂಡಿದ್ದರ ಪ್ರಭಾವವಾಗಿ, ಪರಿಣಾಮವಾಗಿ ನಿಮ್ಮ ಜೀವನದಲ್ಲಿ ಥರ್ಡ್ ಪಾರ್ಟಿ ಬಂದಿದೆ. ಇದರ ಸಮಸ್ಯೆ <laughs> ನಿಮಗೆ ತುಂಬ ದುಬಾರಿ ಆಗಿದೆ ಅನ್ನುವಂಥದ್ದು ಇದೆ. ಸದ್ಯಕ್ಕೆ ಇಬ್ಬರ ಹೃದಯ ಒಂದಾಗಿರೋದ್ರಿಂದ, ಸೊ ಯಾರ್ದೋ ಇಬ್ಬರು ಇಲ್ಲಿ ತುಂಬ ಅಂಟ್ಕೊಂಬಿಟ್ಟಿದೆ, ಅದು ಟ್ವಿನ್ ಫ್ಲೇಮ್ ಥರ, ಅದು ದೂರ ಆಗೋದಿಲ್ಲ. ಬೇಗ ಒಂದಾಗಲಿ ಅಂತ ನಾನು ಕೂಡ ಹಾರೈಸ್ತೀನಿ. ಎಲ್ಲೋ ಒಂದು ಕಡೆ ರಾಂಗ್ ಇನ್ಫಾರ್ಮೇಷನ್, ಮಿಸ್ಅಂಡರ್ಸ್ಟ್ಯಾಂಡಿಂಗ್ ಅಥವಾ ಅದರಿಂದ ಸಾಕಷ್ಟು ದೂರ ಹೋಗಿರಬಹುದು. ಇನ್ನು ಕೆಲವರಿಗೆ ಈ ವರ್ಷ ಮಹಾತ್ಮರು ಒಂದು ಅಧಿಕಾರನ ತಗೊಂಡಿರೋದ್ರಿಂದ ಸಾಕಷ್ಟು ಬ್ರೇಕಪ್ಗಳು ಆಗಿದೆ. ಸೊ ಈ ವರ್ಷ ಮುಗೀತಾ ಇದ್ದಂಗೆ ಬಹಳಷ್ಟು ಜನಕ್ಕೆ ಮತ್ತೆ ಪ್ಯಾಚಪ್ ಆಗಿಬಿಡ್ತಾರೆ. ಹಸ್ಬೆಂಡ್ ಅಂಡ್ ವೈಫ್ ಯಾರ್ಯಾರು ದೂರ ಆಗಿದ್ದಾರೋ ಮತ್ತೆ ರಿಯೂನಿಯನ್ ಆಗೇ ಆಗ್ತಾರೆ. ಆ ಥರ ಕೂಡ ಇದೆ. ಸದ್ಯಕ್ಕೆ ಮಧ್ಯದಲ್ಲಿ ಬಂದಿರೋರು ಮಧ್ಯದಲ್ಲೇ ಹೋಗ್ತಾರೆ ಅಂತ ಕಾಯ್ತಾ ಇರೋರು ಯಾವಾಗ ಹೋಗ್ತಾರೆ ಅನ್ನುವಂಥ ಪ್ರಶ್ನೆಗಳಿಗೆ, ಅವರು ಯಾವಾಗ ಹೋಗ್ತಾರೆ ಅನ್ನೋದಕ್ಕಿಂತ ನೀವು ಯಾವಾಗ ಅವರನ್ನು ನಿಮ್ಮ ಜೀವನದಿಂದ ಹೊರಗಾಕೋಕ್ಕೆ ಪ್ರಯತ್ನ ಪಡ್ತೀರಾ, ಆ ಕ್ಷಣನೇ ಅವರು ನಿಮ್ಮ ಜೀವನದಿಂದ ಹೊರಗೆ ಹೋಗ್ತಾರೆ ಅನ್ನುವಂಥದ್ದು ಇಲ್ಲಿ ಇದೆ. ಸೊ ಅವರು ಹೊರಗೆ ಹೋಗ್ತಾರೆ ಅಂತ ನೀವು ಕಾಯೋದಕ್ಕಿಂತ ನಿಮ್ಮ ಕೆರಿಯರ್ ಕಡೆ, ನಿಮ್ಮ ಬಿಸ್ನೆಸ್ ಕಡೆ, ನಿಮ್ಮ ರೊಮ್ಯಾಂಟಿಕ್ ಲೈಫ್ ಕಡೆ ಹೆಚ್ಚಿನ ಗಮನನ ಕೊಡಿ. ಸಾಕಷ್ಟು ಕೆರಿಯರ್ ವಿಚಾರದಲ್ಲಿ ಅಪ್ಡೇಟ್ಸ್ ಬರ್ತಾ ಇದೆ. ಕೆರಿಯರ್ ಗೋಲ್ ಕಡೆ ಗಮನನ ಕೊಡಿ. ತುಂಬಾ ಪ್ರೊಟೆಕ್ಷನ್ ಇದೆ, ಏಂಜಲಿಕ್ ಪ್ರೊಟೆಕ್ಷನ್ ತುಂಬ ಹೈ ಲೆವೆಲಲ್ಲಿ ಇದೆ. ಈ ಹೈ ಲೆವೆಲಲ್ಲಿ ಇರುವಂಥದ್ದು ಹೀಗೆ ಇರಲಿ ಅನ್ನುವಂಥದ್ದು ಇದೆ. ಯಾರಿಗೋ ವಿಶೇಷವಾಗಿ ಚಿಟ್ಟೆ ಕಾಣಿಸುತ್ತೆ, ಜೊತೆಗೆ ಗರುಡ ದೇವರ ದರ್ಶನ ಕೂಡ ಆಗತ್ತೆ ಕೆಲವ್ರಿಗೆ ಅನ್ನುವಂಥದ್ದು ಇದೆ. ಯಾರಿಗೆ ಅಂತ ಗೊತ್ತಿಲ್ಲ, ಮಗುನ ತಗೊಂಬಂದು ನಿಮಗೆ ಕೊಟ್ಬಿಟ್ಟು ಅವರು ನಿಮ್ಮನ್ನು ಬಿಟ್ಟು ಹೋಗ್ಬಿಡ್ತಾರೆ, ಏನಾದರೂ ಮಾಡ್ಕೋ ನಿನ್ನ ಮಗುನ ಅನ್ನುವಂಥದ್ದು ಕೂಡ ಇಲ್ಲಿ ಇದೆ. ಸೊ ಯಾರಿಗೆ ಅನ್ನುವಂಥದ್ದು ಗೊತ್ತಿಲ್ಲ, ಆ ಥರ ಇದೆ ಇಲ್ಲಿ. ಜೊತೆಗೆ ಕೂಡು ಕುಟುಂಬ ಹೀಗೆ ಇರಲಿ ಅಂತ ನಿಮ್ಮ ಪೂರ್ವಜರು ಕೂಡ ಆಶೀರ್ವಾದನ ಮಾಡ್ತಿದ್ದಾರೆ ಅನ್ನುವಂಥದ್ದು ಇದೆ. ಸೊ ಒಂದು ದಾಂಪತ್ಯ, ಒಂದು ಜೀವನ, ಒಂದು ವೈಫ್, ಒಂದು ಹಸ್ಬೆಂಡ್ ಅಂತ ಬದುಕಿ ದಯವಿಟ್ಟು. ಇದು ಒಳ್ಳೆಯದು ಎಲ್ರಿಗೂ. ಇದ್ರ ಕಡೆ ಹೆಚ್ಚಿನ ಗಮನನ ಕೊಡಿ. 1441 ಮಿರರ್ ನಂಬರ್ ಕೂಡ ಕಾಣಿಸ್ತು. ಸೊ ಇಲ್ಲಿ ನೀವೇನು ಯೋಚನೆ ಮಾಡ್ತೀರೋ 99.9% ನಿಮ್ಮ ಹಸ್ಬೆಂಡ್ ಅಥವಾ ನಿಮ್ಮ ವೈಫ್ ಹಾಗೆ ಯೋಚನೆ ಮಾಡ್ತಾರೆ ನಿಮ್ಮ ಬಗ್ಗೆ. ಕೆಲವರು ಈಗೋ ಪರ್ಸನ್ ಆಗಿರೋದ್ರಿಂದ ಅಗ್ರೆಸಿವ್ ಎನರ್ಜಿಲಿ ಇದ್ದಾರೆ. ಇನ್ನು ಕೆಲವರು ಸೀಕ್ರೆಟ್ ಡಿಟೆಕ್ಟಿವ್ ಎನರ್ಜಿಲಿ ಇದ್ದಾರೆ. ಇನ್ನು ಕೆಲವ್ರಿಗೆ ಏನು ಮಾಡಬೇಕು ಅಂತ ಗೋಚಾರ ಆಗದಿರ ಅಥವಾ ಗೊತ್ತಾಗ್ದಿರ ಬೇರೆಯವರ ಸಲಹೆ ಸೂಚನೆಗಳನ್ನ ತಗೊಳ್ತಾ ಇದ್ದಾರೆ. ಬಟ್ ಎಲ್ಲೋ ಒಂದು ಕಡೆ ದೈವದ ಸಹಾಯ ನಿಮ್ಮ ಹತ್ರ ನಿಮ್ಮ ಜೀವನದಲ್ಲಿ ತುಂಬಾ ಇದೆ. ನಿಮ್ಮ ವೈಫ್ ಮುಖಾಂತರ ನಿಮಗೆ ಸಹಾಯ ಸಿಗ್ತಿದೆಯೋ ದೈವದ್ದು, ಅಥವಾ ನಿಮ್ಮ ಮುಖಾಂತರ ನಿಮ್ಮ ವೈಫಿಗೆ ಸಹಾಯ ಸಿಗ್ತಿದೆಯೋ ಗೊತ್ತಿಲ್ಲ. ಒಟ್ಟಿನಲ್ಲಿ ಇಲ್ಲಿ ಹಸ್ಬೆಂಡು ಥರ್ಡ್ ಪಾರ್ಟಿಲಿರೋದು ಇದೆ, ವೈಫು ಕೂಡ ಥರ್ಡ್ ಪಾರ್ಟಿ ಸಿಚುವೇಷನಲ್ಲಿ ಇರೋದು ಇದೆ. ಸೊ ನೀವಿಬ್ಬರು ಈ ಥರ್ಡ್ ಪಾರ್ಟಿ ಸಿಚುವೇಷನ್ನ ಬಿಟ್ಟು ನಿಮ್ಮ ನಿಮ್ಮ ಇಂಪಾರ್ಟೆಂಟ್, ನಿಮ್ಮ ಫ್ಯಾಮಿಲಿ, ನಿಮ್ಮ ಮಕ್ಕಳು, ನಿಮ್ಮ ಕೆರಿಯರ್, ನಿಮ್ಮ ಬಿಸ್ನೆಸ್, ನಿಮ್ಮ ಫೈನಾನ್ಷಿಯಲ್ ವಿಚಾರದ ಕಡೆ ಕೊಟ್ಟರೆ ತುಂಬ ಒಳ್ಳೆಯದಾಗತ್ತೆ. ಮನೆ ಕಟ್ಟಿಸ್ಬೇಕು ಅಂತ ಯೋಚನೆ ಮಾಡ್ತಿರೋರಿಗೆ ಖಂಡಿತವಾಗ್ಲೂ ಒಳ್ಳೆಯದಾಗತ್ತೆ. ಪ್ರೀತಿಗೋಸ್ಕರ ಕಾಯ್ತಿರೋರಿಗೆ ಪ್ರೀತಿ ಬರುತ್ತೆ, ಹಣಕ್ಕೋಸ್ಕರ ಕಾಯ್ತಿರೋರಿಗೆ ಹಣ ಕೂಡ ಬರುತ್ತೆ ಅನ್ನುವಂಥದ್ದು ಇದೆ. ತುಂಬಾ ಮೂಡ್ ಸ್ವಿಂಗ್ಸ್ ಇದೆ, ಮೂಡ್ ಸ್ವಿಂಗ್ಸಿಂದ ಹೊರಗೆ ಬನ್ನಿ. ಸಾಧ್ಯ ಆದಷ್ಟು ನಿಮ್ಮನ್ನು ನೀವು ಕಂಟ್ರೋಲ್ ಮಾಡ್ಕೊಳ್ಳಿ ಅನ್ನುವಂಥದ್ದು ಇದೆ. ಸೊ ತುಂಬ ಇಂಪಾರ್ಟೆಂಟ್ ಯಾವುದಕ್ಕೆ ಕೊಡಬೇಕು, ಯಾವುದಕ್ಕೆ ಇಂಪಾರ್ಟೆನ್ಸ್ ಕೊಡಬಾರ್ದು, ಇದ್ರ ಕಡೆ ಗಮನನ ಕೊಡಿ. ತುಂಬ ಗಿಫ್ಟ್ ಬರೋದ್ರಲ್ಲಿ ಇದೆ. ಮನೆ ದೇವರಿಗೆ ಹೋಗ್ಬಿಟ್ಟು ಬನ್ನಿ, ಇದರಿಂದ ಒಳ್ಳೆಯದಾಗತ್ತೆ. ಸೊ ಪ್ರಾಮಾಣಿಕ ವ್ಯಕ್ತಿ ನಿಮ್ಮ ಜೀವನಕ್ಕೆ ಬರ್ತಾರೆ ಅನ್ನುವಂಥದ್ದು ಇದೆ. ಸಿಂಗಲ್ ಆಗಿ, ಹಸ್ಬೆಂಡ್ ಅಂಡ್ ವೈಫ್ ಆಗಿ ಸಿಂಗಲ್ ಆಗಿ ಇದ್ದೀವಿ ಅನ್ನೋರಿಗೆ ಸೊ ಒಳ್ಳೆ ಪರ್ಸನ್ ಕೂಡ ಬರೋದ್ರಲ್ಲಿ ಇದ್ದಾರೆ ಅನ್ನುವಂಥದ್ದು ಇದೆ. ನಿಮ್ಮ ಜೀವನದಲ್ಲಿ ಯಾರ್ಯಾರು ತೊಂದರೆ ಮಾಡಿದ್ರು, ಯಾಕೆ ತೊಂದರೆ ಮಾಡಿದ್ರು, ಯಾವ ವಿಚಾರಕ್ಕೆ ತೊಂದರೆ ಮಾಡಿದ್ರು, ನಿಮ್ಮ ಶತ್ರುಗಳು ಯಾರು, ನಿಮ್ಮ ಮಿತ್ರರು ಯಾರು, ಇದೆಲ್ಲವೂ ಕೂಡ ಮುಂದಿನ ದಿನಗಳಲ್ಲಿ ನಿಮಗೆ ಗೊತ್ತಾಗುತ್ತೆ. 100% ಆನ್ ಸ್ಪಾಟಲ್ಲಿ, ಅಂದರೆ ಅಷ್ಟು ಕರೆಕ್ಟಾಗಿ ನಿಮಗೆ ಗೊತ್ತಾಗತ್ತೆ. ಯಾವುದೇ ಗೊಂದಲಗಳು ಇರೋದಿಲ್ಲ, ಕ್ಲಾರಿಟಿಯೊಂದಿಗೆ ನಿಮಗೆ ಗೊತ್ತಾಗತ್ತೆ. ಯಾಕೆಂದರೆ ಮಾಡಿದ್ದ ಉದ್ದೇಶನ ಕೆಲವರು ತಿರ್ಚಿ ಮರ್ಚಿ ಹೇಳ್ಬೋದು, ಮಿಸ್ಅಂಡರ್ಸ್ಟ್ಯಾಂಡಿಂಗ್ ಕ್ರಿಯೇಟ್ ಮಾಡ್ಬೋದು, ಅಥವಾ ಉಲ್ಟಾ ಸೀದಾ ಮಾಡಿ ಹೇಳ್ಬೋದು. ಬಟ್ ಮುಂದಿನ ದಿನಗಳಲ್ಲಿ ಇದಕ್ಕೆ ಅವಕಾಶ ಇರೋದಿಲ್ಲ. ನಿಮ್ಮ ಶತ್ರುಗಳು ಯಾರು ಅನ್ನೋದು ನಿಮಗೆ ಡೈರೆಕ್ಟಾಗಿ ರಿವೀಲ್ ಆಗುತ್ತೆ. ನಿಮ್ಮ ಹಸ್ಬೆಂಡ್ ಇರ್ಬೋದು, ನಿಮ್ಮ ವೈಫ್ ಇರ್ಬೋದು, ಅಥವಾ ಹಸ್ಬೆಂಡ್ ಅಂಡ್ ವೈಫ್ ಎನರ್ಜಿಗೆ ಬೇರೆಯವ್ರು ಮಾಡಿರುವಂಥ ಸಮಸ್ಯೆಗಳಿರ್ಬೋದು, ಎಲ್ಲವೂ ಕೂಡ ಗೊತ್ತಾಗುತ್ತೆ ಅನ್ನುವಂಥದ್ದು ಇದೆ. ಸೊ ಯಾರಿಗೋ ಇಲ್ಲಿ ತುಂಬ ಕಷ್ಟ ಆಗ್ಬಿಡುತ್ತೆ ಆರೋಗ್ಯದ ವಿಚಾರದಲ್ಲಿ, ಅದಾದರೂ ಕೂಡ ಏನೂ ಆಗದಿರ ಬದುಕು ಉಳಿತಾರೆ ಅನ್ನುವಂಥದ್ದು ಇದೆ. ಸದ್ಯಕ್ಕೆ ಆರೋಗ್ಯ ತುಂಬ ಡಿಫಿಕಲ್ಟ್ ಇರೋದ್ರಿಂದ ಆರೋಗ್ಯದ ಕಡೆ ಹೆಚ್ಚಿನ ಗಮನನ ಕೊಡಿ ಅನ್ನುವಂಥದ್ದು ಇದೆ. ಇಲ್ಲಿ ಜೆ ಲೆಟರ್ ಕಾಣಿಸ್ತಾ ಇದೆ. ನಂಗೆ ಅನ್ನಿಸ್ತಾ ಇದೆ ನೀವು ನಿಮ್ಮ ಲೈಫಲ್ಲಿ ಜೋಕರ್ ಆಗಬೇಡಿ ಅನ್ನುವಂಥದ್ದು ಇದೆ. ಸೊ ನಿಮ್ಮ ಲೈಫಲ್ಲಿ ಬೇರೆ ಜೋಕರ್ಗಳು ಆಟ ಆಡದಿರೋ ಹಾಗೂ ಕೂಡ ಎಚ್ಚರಿಕೆನ ವಹಿಸಿ ಅನ್ನುವಂಥದ್ದು ಇದೆ. ಇಷ್ಟ ಆಯಿತು ಅಂತ ಅಂದ್ಕೊಳ್ತೀನಿ. ಇಷ್ಟ ಆದರೆ ನಿಮಗೆ ಇಷ್ಟ ಬಂದಂಥ ರೀತಿಲಿ ನಿಮ್ಮ ವೈಫಿಗೆ ಪ್ರೀತಿನ ಕೊಡಿ, ನಿಮಗೆ ಇಷ್ಟ ಬಂದಂಥ ರೀತಿಲಿ ನಿಮ್ಮ ಹಸ್ಬೆಂಡಿಗೆ ಪ್ರೀತಿನ ಕೊಡಿ. ಒಟ್ಟಿನಲ್ಲಿ ದಾಂಪತ್ಯ ಜೀವನ ಚೆನ್ನಾಗಿರೋ ಹಾಗೆ ನೋಡ್ಕೊಳ್ಳಿ. God bless you. ಎಲ್ಲರಿಗೂ ಒಳ್ಳೆಯದಾಗಲಿ. ಶಿವಶಕ್ತಿಯ ಆಶೀರ್ವಾದ, ಲಕ್ಷ್ಮೀನಾರಾಯಣರ ಆಶೀರ್ವಾದ ನಿಮ್ಮ ಮೇಲೆ ಸದಾ ಇರಲಿ.